ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ತುಂಬ ದಿನದಿಂದ ಕತೆ ಹಾಕಿಲ್ಲ ಎಂದು ಎಲ್ಲರೂ ಬೇಸರ ಮಾಡಿಕೊಂಡಿದ್ದೀರಾ ಎಂದು ಗೊತ್ತು. ಕಾರಣಾಂತರಗಳಿಂದ ಕತೆಗಳನ್ನು ಹಾಕಲು ಆಗಲಿಲ್ಲ. ಇನ್ಮುಂದೆ ಪ್ರತಿದಿನ ಕತೆಯನ್ನು ಹಾಕಲು ಪ್ರಯತ್ನ ಮಾಡುತ್ತೇನೆ. ಅದಕ್ಕೂ ಮೊದಲು ಕತೆ ಕೇಳುವ ನೀವು ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಇವತ್ತಿನ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 29. ಸೂರ್ಯ, ಯಾಕೆ ಲೇಟ್ ನೀನು? ನನಗಿಂತಲೂ ಮೊದಲೇ ಬಂದದ್ದು, ಇಷ್ಟೊತ್ತಿನ ತನಕ ಏನು ಮಾಡ್ತಿದ್ರಿ ಎಂದು ಮೇಲೆ ಮನೆಯ ಮುಂದೆ ಶಾನ್ವಿ ಜೊತೆ ಆಟವಾಡುತ್ತಿದ್ದವನು ಸೂರ್ಯ ಬಂದ ತಕ್ಷಣ ಕೇಳಿದನು. ಅದೊಂದು ದೊಡ್ಡ ಕತೆ, ಆಮೇಲೆ ಹೇಳ್ತೀನಿ ಎಂದನು ಸೂರ್ಯ. ಹಾಯ್ ಶಾನ್ವಿ, ಸ್ಕೂಲಿಂದ ಇಷ್ಟು ಬೇಗ ಬಂದಿದೀಯಾ? ಊಟ ಮಾಡಿದ? ನಿಮ್ಮ ಸುಯಿಗಮಾಮ ಇವತ್ತು ಚಾಕ್ಲೇಟ್ ತಂದಿಲ್ಲ ನಿನಗೆ ಎಂದಳು ನಗುತ್ತಾ. ಪರವಾಗಿಲ್ಲ, ಕಿರಣ್ ಮಾಮ ಚಾಕ್ಲೇಟ್ ತಂದಿದ್ದು ನಾನು ಅವಾಗಲೇ ತಿಂದಾಯ್ತು ಎಂದಿತು ಮುದ್ದಾಗಿ. ಕಿರಣ್ ಹೆಸರು ಕೇಳಿದ ತಕ್ಷಣ ಜೋರು ನಗು ಚಿನ್ನುಗೆ. ಅಣ್ಣ, ಕಿರಣ್ ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ ಎಂದು ಜೋರಾಗಿ ನಕ್ಕಳು. ಶಾನ್ವಿ ಪುಟ್ಟ, ಇನ್ನೊಂದು ಸರಿ ಹೇಳು ಆ ಹೆಸರು ಎಂದಳು. ಕಿರಣ್ ಮಾಮ ಎಂದಿತು ಮತ್ತೊಮ್ಮೆ. ಪ್ರಿನ್ಸಸ್, ನೀನು ಇಷ್ಟೊಂದು ಸರಿ ನನ್ನ ಹೆಸರನ್ನು ಕರೆದರೆ ನಿನಗೆ ಚಾಕ್ಲೇಟ್ ತಂದು ಕೊಡುವುದಿಲ್ಲ ಅಷ್ಟೇ ಎಂದು ಆ ಮಗುವಿನ ಜೊತೆ ಇವನು ಪುಟ್ಟ ಮಗುವಾಗಿಯೇ ನುಡಿದನು. ಸಾರಿ ಕಿರಣ್ ಮಾಮ, ಇನ್ನು ಹಾಗೆ ಕಗೆಯಲ್ಲ ಎಂದಿತು. ಕಿರಣ್ ತೊಡೆಯ ಮೇಲೆ ಕುಳಿತು ಶಾನ್ವಿ ಹೇಳಿದ ಆ ಮಾತಿಗೆ ಕಿರಣ್ ತಲೆಯ ಮೇಲೆ ಕೈ ಹೊತ್ತರೆ ಚಿನ್ನು ಆ ಏರಿಯಾಗೆ ಕೇಳಿಸುವ ಹಾಗೆ ಜೋರಾಗಿ ನಗತೊಡಗಿದಳು. ಯಾಕೆ ಅಷ್ಟೊಂದು ನಗ್ತಿದೀಯಾ? ಶಾನ್ವಿ ಇನ್ನು ಚಿಕ್ಕ ಮಗು, ಅವಳಿಗೆ ಸರಿಯಾಗಿ ಮಾತನಾಡಲು ಬರುವುದಿಲ್ಲ ಎಂದರೆ. ಆವತ್ತು ಅವಳು ನನ್ನ ಹೆಸರು ಕರೆದಾಗಲೂ ಚಿಕ್ಕ ಮಗುವೇ ಆಗಿದ್ದಳು, ಆದರೆ ನೀವು ನಗಲಿಲ್ವಾ? ಇದು ಹಾಗೆಯೇ ಎಂದು ರಿವೆಂಜ್ ತೆಗೆದುಕೊಂಡಳು. ಚಿನ್ನು ಅದೇ ನಗುವಿನಿಂದ ಒಳಗಡೆ ಹೋದರೆ ಸೂರ್ಯ ಮತ್ತು ಕಿರಣ ಅಲ್ಲೇ ನಿಂತು ಮಾತನಾಡುತ್ತಿದ್ದರು. ಸೂರ್ಯ ಕಿರಣನಿಗೆ ಕಾಲೇಜಿನಲ್ಲಿ ನಡೆದ ಎಲ್ಲ ಘಟನೆಯನ್ನು ಹೇಳಿದರೆ ಕಿರಣ್ ನಗತೊಡಗಿದನು. ಅದ್ಯಾರಪ್ಪ ಅದು ನಿನ್ನ ತಂಗಿಯನ್ನೇ ಮೀರಿಸುವಂತಹ ಬಜಾರಿ? ಇವಳಿಗೆ ಮಾತು ಕೊಡಲಾಗುವುದಿಲ್ಲ, ಇನ್ನು ಅವಳು ಯಾರು? ಇವಳಿಗಿಂತ ಜೋರು ಅಂದರೆ ಗ್ರೇಟ್ ಬಿಡು. ಅಯ್ಯೋ ಮಗನೇ, ನನ್ನ ತಂಗಿನೇ ಬಜಾರಿ ಅಂತೀಯ? ನನ್ನ ತಂಗಿ ಕಾಲು ಸಂದಿ ನುಸಿಯಬೇಕು ಆ ಹುಡುಗಿ. ಅಯ್ಯೋ ಅದೇನು ಮಾತಾಡ್ತಾಳೆ ಅಂತೀಯ? ಬಾಯಿ ಅಲ್ಲ ಅದು ಬೊಂಬಾಯಿ, ಪಕ್ಕಾ ಲೋಕಲ್ ಭಾಷೆ ಮಾತಾಡ್ತಾಳೆ. ಇವತ್ತು ಚಿನ್ನು ಬಿಟ್ಟಿದ್ದರೆ ಪ್ರಿನ್ಸಿಪಲ್ಗೆ ಕಂಪ್ಲೇಂಟ್ ಮಾಡೇ ಬರ್ತಿದ್ದೆ, ಆದರೆ ಅವಳು ಬಿಡಲಿಲ್ಲ ಎಂದು ಕಿರಣನಿಗೆ ಹೊಟ್ಟೆಗೊಂದು ಗುದ್ದು ನೀಡಿ ಹೇಳಿದನು ಸೂರ್ಯ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಚಿನ್ನು, ಅಣ್ಣ ಹಾಲು ಮತ್ತೆ ತರಕಾರಿ ಬೇಕು, ತಗೊಂಡು ಬರೋಗು ಎಂದು ಹೇಳಿದಳು. ಅವರ ಮಾತಿಗೆ ಬ್ರೇಕ್ ನೀಡಿ ಸೂರ್ಯ 5 ನಿಮಿಷ ಬಂದೆ, ಇಲ್ಲೇ ಇರು ಎಂದು ಕಿರಣನಿಗೆ ಹೇಳಿ ಹಾಲು ತರಕಾರಿ ತರಲು ಹೊರಗೆ ಹೋದನು.
ತಣ್ಣನೆ ಬೀಸುತ್ತಿದ್ದ ಗಾಳಿಗೆ ಮೈಯೊಡ್ಡಿ ಅಲ್ಲೇ ನಿಂತಿದ್ದ ಕಿರಣನ ಮುಖವನ್ನು ನೋಡಿ ಚಿನ್ನು ಒಳಬಂದಳು. ಅವಳು ಹೋಗುವುದನ್ನೇ ನೋಡಿ ಅವಳ ಹಿಂದೆ ಒಳಬಂದವನು, ಅಲ್ಲ, ನಿನಗೆ ಬೇರೆಯವರ ಜೊತೆ ಜಗಳ ಮಾಡಲಿಲ್ಲ ಅಂದ್ರೆ ತಿಂದನ್ನ ಜೀರ್ಣ ಆಗಲ್ವಾ? ಇವತ್ತು ಮೊದಲನೇ ದಿನವೇ ಕಾಲೇಜಿನಲ್ಲಿ ಜಗಳ ಮಾಡಿಕೊಂಡು ಬಂದಿದ್ಯಲ್ಲ? ನನ್ನಂತಹ ಅಮಾಯಕನ ಮುಂದೆ ಜೋರು ಮಾಡಿದ ಹಾಗಲ್ಲ ಬೇರೆಯವರ ಎದುರು ಎಂದು ಒಳಬಂದವನೇ ಗದರಿದನು ಕಿರಣ್. ಏನು, ನೀವು ಅಮಾಯಕರಾ? ಅಬ್ಬಾ, ಹ್ಞೂ, ಇನ್ನೇನು ಮಾಡುವುದು, ನೀವು ಮಾಡಿ ಹಾಕ್ತಿರಲ್ಲ ಅದನ್ನು ಹೊಟ್ಟೆ ತುಂಬ ತಿಂದು ಹೋಗಿ ಅವರ ಜೊತೆ ಕಾಲು ಕೆರ್ಕೊಂಡು ಜಗಳ ಮಾಡಿ ಹೊಟ್ಟೆ ತುಂಬ ತಿಂದಿದ್ದನ್ನು ಕರಗಿಸಿ ಬರ್ತೀನಿ. ನನಗೆ ಬೇರೆ ಕೆಲಸ ಇಲ್ವಲ್ಲ, ಅದೇ ನನ್ನ ಕೆಲಸ ನೋಡಿ, ಅದೇ ಜೋರಿನಿಂದ ತಾನೇನು ಕಡಿಮೆ ಇಲ್ಲ ಎನ್ನುವಂತೆ ಹೇಳಿದಳು. ನಿನ್ನ ಬಾಯಿ ಏನು ಕಮ್ಮಿ ಇದ್ಯಾ? ಜೋರಿದ್ಯಾ ನಾನು? ಚೋಟುದ್ದ ಮಾತಾಡಿದ್ರೆ ನೀನು ಮಾರುದ್ದ ಮಾತಾಡ್ತೀಯ ನೀನು. ಎಷ್ಟು ಕೆಜಿ ಇದ್ದೀಯಾ ಅಷ್ಟೇ ಕೆಜಿ ಕೊಬ್ಬು ಇದೆ ನಿನ್ನ ಮೈಯಲ್ಲಿ. ಅವಳನ್ನು ಕೆಣಕುವುದೆಂದರೆ ಇವನಿಗೆ ಖುಷಿ. ಒಳಗೊಳಗೆ ನಗುತ್ತಾ ಹೇಳಿದನು. ಕೊಬ್ಬು ಎಂದ ತಕ್ಷಣ ಚಿನ್ನುಗೆ ಮೈಯೆಲ್ಲ ಉರಿದೇ ಹೋಯಿತು. ಏನು, ನನಗೆ ಕೊಬ್ಬಾ? ನಾನು ಎಷ್ಟು ತೂಕ ಇದ್ದೀನಿ? ಅಷ್ಟು ಕೊಬ್ಬು ನನ್ನಲ್ಲಿದ್ದರೆ ನೀವು ನನಗಿನ್ನ ಜಾಸ್ತಿ ತೂಕ ಇದ್ದೀರಾ? ಅಂದ್ರೆ ನಿಮಗೆ ನನಗಿಂತ ಹೆಚ್ಚೇ ಕೊಬ್ಬು ಇದೆ. ಸೇರಿಗೆ ಸವಾ ಸೇರು ಯಾವಾಗಲೂ ಅವಳು ಇನ್ನು ಇವಾಗ ಸುಮ್ಮನಿರುವಳಾ? ಕಿರಣನ ಮೇಲೆ ನಿಜವಾಗಿಯೂ ಕೋಪವೋ ಇಲ್ಲ ಹುಸಿ ಮುನಿಸೋ ಅವಳಿಗೂ ಗೊತ್ತಿಲ್ಲ. ಕಿರಣ ಮಾತ್ರ ಅವಳ ಮಾತಿಗೆ ಮನಸ್ಸಿನೊಳಗೆ ತುಂಬಾ ಖುಷಿ ಪಡುತ್ತಿದ್ದ. ಕೋಪದಿಂದ ಹಿಂದೆ ತಿರುಗಿ ಹೋಗುತ್ತಿದ್ದವಳಿಗೆ ಅಡಿಗೆ ಮನೆಯ ಬಾಗಿಲನ್ನು ಧಡ್ ಎಂದು ಹಣೆಗೆ ತಾಗಿಸಿಕೊಂಡಳು. ಅಮ್ಮಾ ಎಂದು ಎರಡು ಕೈಯಲ್ಲಿ ಹಣೆಯನ್ನು ಒತ್ತಿ ಹಿಡಿದು ಅಲ್ಲೇ ನೆಲದ ಮೇಲೆ ಕುಸಿದು ಕುಳಿತಳು. ಅವಳು ಅಮ್ಮಾ ಎಂದು ಕೂಗಿದ ಶಬ್ದಕ್ಕೆ ಕತ್ತೆತ್ತಿ ನೋಡಿದ ಕಿರಣ. ಏನು ಮಾಡಿಕೊಂಡಳು ಎನ್ನುವ ಭಯ. ಒಂದೇ ಉಸಿರಿಗೆ ಅವಳ ಬಳಿ ಓಡಿ ಅವನು ಸಹ ನೆಲಕ್ಕೆ ಅವಳ ಸಮ ಕುಳಿತು ನಿಧಾನವಾಗಿ ಕೈ ಬಿಡಿಸಿ ಹಣೆಯನ್ನು ಒತ್ತಿ ಗಾಳಿ ಊದಿದನು. ನಿನಗೆ ಏನಾದರೂ ತೊಂದರೆ ಮಾಡಿಕೊಳ್ಳಲಿಲ್ಲ ಅಂದ್ರೆ ಸಮಾಧಾನ ಇಲ್ಲ ಅಲ್ವಾ? ನೋಡಿಕೊಂಡು ಓಡಾಡೋಕೆ ಏನು ಬಂದಿರೋದು, ಕಣ್ಣು ಏನು ತಲೆ ಮೇಲೆ ಇಟ್ಕೊಂಡಿದ್ದೀಯಾ ಎಂದು ಕೋಪದಲ್ಲಿ ಹೇಳಿದನು. ಅವಳನ್ನು ಕಾಡಲು ತಮಾಷೆಯಾಗಿ ಮಾತನಾಡುತ್ತಿದ್ದವನು ಈ ಬಾರಿ ಕೋಪದಲ್ಲಿಯೇ ಹೇಳಿದ. ತಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಜೀವಕ್ಕೆ ಸ್ವಲ್ಪ ನೋವಾದರೂ ಸಹಿಸುವುದಿಲ್ಲ ಅವನು. ಚಿನ್ನುವಿಗೆ ಮೊದಲೇ ಆ ನೋವಿಗೆ ಕಣ್ಣಲ್ಲಿ ನೀರು ತುಂಬಿತ್ತು. ಇನ್ನು ಕಿರಣ್ ಗದರುವುದನ್ನು ಕೇಳಿ ಕಣ್ಣೀರು ಕೆನ್ನೆ ಸೋಕಿತು. ಅವಳ ಕಣ್ಣೀರು ನೋಡಿ ಸಹಿಸನವ, ಮೊದಲೇ ನೋವಿನಲ್ಲಿದ್ದಾಳೆ, ನಾನು ಹಾಗೆ ಗದರಬಾರದಿತ್ತು ಎನಿಸಿತು. ಸ್ವಲ್ಪ ಊದಿದೆ ಅಷ್ಟೆ, ಅಷ್ಟಕ್ಕೆ ಯಾರಾದರೂ ಅಳುತ್ತಾರಾ ಎಂದು ಅವಳ ಕಣ್ಣೀರನ್ನು ಇವನೇ ಒರೆಸಿ ಅವಳನ್ನು ಮೇಲೇಳಿಸಿ ದಿವಾನ್ ಮೇಲೆ ಕೂರಿಸಿ ಒಂದು ಲೋಟ ನೀರು ತಂದು ಕುಡಿ ಎಂದು ಅವನೇ ಕುಡಿಸಿ ಸ್ವಲ್ಪ ಸಮಾಧಾನ ಮಾಡಿದ. ಅವಳ ಹಣೆಯ ಮೇಲಿದ್ದ ಕೂದಲನ್ನು ಇವನೇ ಕಿವಿಯ ಹಿಂದೆ ಸರಿಸಿ ಇನ್ನೂ ಸ್ವಲ್ಪ ಗಾಳಿ ಊದಿ ಇವಾಗ ಹೇಗಿದೆ ನೋವು ಎಂದು ಕೇಳಿದ. ಅಡ್ಡಡ್ಡ ತಲೆಯಾಡಿಸಿ ಪರವಾಗಿಲ್ಲ ಎಂದಳು.
ಇಷ್ಟೊತ್ತಿನ ತನಕ ಬೈಯುತ್ತಿದ್ದವನು ಇವಾಗ ಅವಳ ಕಾಳಜಿ ಮಾಡುವುದನ್ನು ನೋಡಿ ಇಷ್ಟೊತ್ತು ಮಾತನಾಡುತ್ತಿದ್ದವರು ಇವರೇನಾ? ಅವಾಗಿನ ಧ್ವನಿಗೂ ಇವಾಗಿನ ಮೃದುವಾದ ಧ್ವನಿಗೂ ತಾಳೆ ಹಾಕುತ್ತಿದ್ದಾಳೆ ಹುಡುಗಿ. ಅವನು ಅತಿ ಸಮೀಪದಲ್ಲಿರುವುದನ್ನು ನೋಡಿ ಅವಳ ಎದೆ ಬಡಿತ ಅವಳಿಗೇ ಕೇಳಿಸುವಷ್ಟು ಜೋರಾಗಿ ಬಡಿದುಕೊಳ್ಳುತ್ತಿದೆ. ಅವನನ್ನು ಅತಿ ಸಮೀಪದಲ್ಲಿ ನೋಡಿ ಮನಸ್ಸಿನ ಭಾವನೆಗಳನ್ನು ಬಂಧಿಸಲಾಗುತ್ತಿಲ್ಲ. ಆದರೆ ಬುದ್ಧಿ ಏನು ಮಾಡುತ್ತಿದ್ದೀಯಾ ಎಂದು ಎಚ್ಚರಿಸಿತು. ದೀರ್ಘವಾಗಿ ಶ್ವಾಸ ತೆಗೆದುಕೊಂಡು ಅವನ ಕಣ್ಣನ್ನೇ ನೇರವಾಗಿ ದಿಟ್ಟಿಸಿದಳು. ಆದರೆ ಅವನ ಕಣ್ಣಲ್ಲಿನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳಲು ಸೋತಳು. ಅವಳು ತನ್ನನ್ನೇ ತದೇಕಚಿತ್ತದಿಂದ ನೋಡುವುದನ್ನು ಗಮನಿಸಿದವನು. ಏನು? ಎಂದು ಕಣ್ಣಿನಲ್ಲಿಯೇ ಕೇಳಿದನು. ಇವಳು ತಕ್ಷಣ ನೇರ ನೋಟವನ್ನು ತಪ್ಪಿಸಿ ತಲೆ ತಗ್ಗಿಸಿ ಏನಿಲ್ಲ ಎಂದು ತಲೆಯನ್ನು ಅಡ್ಡಡ್ಡ ಆಡಿಸಿದಳು. ಜಾಸ್ತಿ ನೋವಾಗುತ್ತಿದ್ಯಾ? ಹಾಸ್ಪಿಟಲ್ಗೆ ಹೋಗೋಣ ಮತ್ತದೇ ಮೃದು ಧ್ವನಿಯಲ್ಲಿ ಕೇಳಿದನು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸೂರ್ಯನಿಗೆ ಕಿರಣನ ಮಾತು ಕೇಳಿ ಗಾಬರಿಯಿಂದ ಒಳಬಂದವನು ತಂಗಿಯನ್ನು ನೋಡಿ ಏನಾಯಿತು ಎಂದು ಕೇಳಿದನು. ಅಡಿಗೆ ಮನೆಗೆ ಹೋಗಬೇಕಾದರೆ ಬಾಗಿಲಿಗೆ ತಾಗಿಸಿಕೊಂಡಳು ಎಂದನು ಕಿರಣ. ಸೂರ್ಯನಿಗೆ ಚಿನ್ನುವಿನ ಹಣೆಯ ಊತ ಇವಾಗ ಕಾಣಿಸಿತು. ನೋಡ್ಕೊಂಡು ಓಡಾಡೋದಲ್ವಾ ಚಿನ್ನು, ನೋಡಿಲ್ಲಿ ಎಷ್ಟೊಂದು ದಪ್ಪ ಊದಿದೆ ಎಂದನು ಸೂರ್ಯ. ಸೂರ್ಯ ಬಂದರೂ ಸಹ ಕಿರಣ್ ಅವಳ ಸಮೀಪದಿಂದ ಹಿಂದೆ ಸರಿದಿರಲಿಲ್ಲ. ಏನೂ ಆಗಿಲ್ಲ ಅಣ್ಣ, ನಾನು ಕಾಫಿ ಮಾಡ್ತೀನಿ ಎಂದವಳನ್ನು ತಡೆದ ಸೂರ್ಯ ನಾನೇ ಕಾಫಿ ಮಾಡ್ತೀನಿ ಎಂದು ಹೊರಟನು. ಅಣ್ಣ ನಾನೇ ಕಾಫಿ ಮಾಡ್ತೀನಿ ಎಂದು ಹೊರಟವಳ ಕೈಯನ್ನು ಹಿಡಿದು ಸುಮ್ಮನೆ ಕೂತ್ಕೋ, ಅವನು ಮಾಡ್ತಾನೆ ಎಂದನು ಕಿರಣ್. ಕೈ ಬಿಡಿಸಿಕೊಂಡವಳು ಮುಖ ಊದಿಸಿ ಸುಮ್ಮನೆ ಕುಳಿತಳು. ಐದೇ ನಿಮಿಷಕ್ಕೆ ಘಮಘಮಿಸುವ ಬಿಸಿ ಕಾಫಿ ಹಿಡಿದು ಬಂದನು ಸೂರ್ಯ. ವಾವ್ ಅಣ್ಣ ಕಾಫಿ ತುಂಬಾ ರುಚಿಯಾಗಿದೆ ಎಂದರೆ. ಮತ್ತೆ ನನ್ನ ದೋಸ್ತ್ ಅಂದ್ರೆ ಸುಮ್ಮನೇನಾ ಎಂದು ಕಣ್ಣು ಹೊಡೆದು ಹೇಳಿದ ಕಿರಣ್. ಅವನು ಮೊದಲಿಗೆ ನನ್ನ ಅಣ್ಣ, ಆಮೇಲೆ ನಿಮ್ಮ ಫ್ರೆಂಡ್. ಆ ನೋವಿನಲ್ಲೂ ಅವಳ ಅಣ್ಣ ಅವಳಿಗೇ ಮೊದಲು ಎನ್ನುವ ಸ್ವಾರ್ಥ ಅವಳದು. ಆಹಾ ಇದಕ್ಕೇನು ಕಮ್ಮಿಯಿಲ್ಲ, ಆಯ್ತು ಬಿಡು ನಿಮ್ಮಣ್ಣನೇ ಎಂದು ನಕ್ಕನು ಕಿರಣ್. ರಾತ್ರಿ ಮಲಗಿದರೆ ಬೆಳಗ್ಗಿನ ದೃಶ್ಯಗಳೇ ಕಣ್ಣ ಮುಂದೆ ಬಂದ ಹಾಗೆ ಆಯ್ತು ಪ್ರಕೃತಿಗೆ. ಧಡಕ್ಕನೆ ಎದ್ದವಳು ಅಣ್ಣ ತಂಗಿ ಇಬ್ಬರಿಗೂ ಏನು ದುರಹಂಕಾರ. ದುರಹಂಕಾರ ಅವರಿಗೋ ಇಲ್ಲ ಇವಳಿಗೋ ತಿಳಿಯದು. ಇಬ್ಬರೂ ಅದೆಷ್ಟು ಮಾತಾಡ್ತಾರೆ. ಇಲ್ಲಿಯವರೆಗೂ ಯಾರಿಗೂ ಹೆದರದೆ ಸೋಲದಿರುವ ನಾನು ಇವತ್ತು ಅವರ ಮುಂದೆ ಛೇ ಇದೇನಾಯ್ತು? ಆ ಹಳ್ಳಿ ಗುಗ್ಗು ನಾಳೆ ಬರ್ಲಿ, ಸರಿಯಾಗಿ ಮಾಡ್ತೀನಿ ಅವಳಿಗೆ ಎಂದು ಮಲಗಿದವಳಿಗೆ ಕಂಡಿದ್ದು ಸೂರ್ಯ ಮಾತ್ರ. ಥೂ ಇದೇನು ಕರ್ಮ ಗುರು, ಕಣ್ಣು ಮುಚ್ಚಿದ್ರೂ ಕಣ್ಣು ಬಿಟ್ರೂ ಅವನೇ ಕಾಣ್ತಿದ್ದಾನೆ, ಯಾಕೆ ಹೀಗಾಗ್ತಿದೆ ಎಂದವಳು ಬಲವಂತದಿಂದ ನಿದ್ರಾದೇವಿಗೆ ಶರಣಾದಳು. ತನ್ನ ಅಣ್ಣನ ಜೊತೆ ಕಾಲೇಜಿಗೆ ಬಂದವಳಿಗೆ ಕಂಡದ್ದು ಗೇಟಿನ ಬಳಿಯೇ ನಿಂತಿದ್ದ ಪ್ರಕೃತಿ. ಚಿನ್ನುವಿಗೆ ಕಾಟ ಕೊಡಲು ಬಂದಿದ್ದಳೇನೋ ಇಲ್ಲ ಸೂರ್ಯನನ್ನು ನೋಡಲು ಬಂದಿದ್ದಳೋ ಎಂದು ಅವಳಿಗೇ ಗೊತ್ತು. ಅಣ್ಣ ಆ ಕೊಬ್ಬಿನ ರಾಣಿ ಇಲ್ಲೇ ನಿಂತಿದ್ದಾಳೆ ನೋಡು ಎಂದು ತನ್ನಣ್ಣನಿಗೆ ತೋರಿಸಿ.
ಚಿನ್ನು, ಹಾಗೆಲ್ಲ ಹೇಳಬಾರದು. ಮನೆಯಲ್ಲಿ ಮುದ್ದಿನಿಂದ ಬೆಳೆಸಿರುತ್ತಾರೆ, ಅದಕ್ಕೆ ಹೀಗೆ ಬೆಳೆದಿರುತ್ತಾರೆ. ಅವಳು ಏನೇ ಮಾತನಾಡಿದರೂ ನೀನು ಮಾತನಾಡಬೇಡ. ಸುಮ್ಮನೆ ಕ್ಲಾಸಿಗೆ ಹೋಗಿ ಕುಳಿತುಕೋ. ಮತ್ತೆಲ್ಲಿ ತನ್ನ ತಂಗಿಯ ಜೊತೆ ಜಗಳಕ್ಕೆ ನಿಲ್ಲುವಳು ಎನ್ನುವ ಕಾಳಜಿಯಿಂದ ಹೇಳಿದನು ತಂಗಿಗೆ. ಮುದ್ದಿನಿಂದ ಬೆಳೆಸಿದವರು ಎಲ್ಲರೂ ಹೀಗೆ ಆಡಲ್ಲ ಅಣ್ಣ. ನನ್ನನ್ನು ನೀವು ಮುದ್ದಿನಿಂದಲೇ ಬೆಳೆಸಿರುವುದು. ನಾನು ಹೀಗೆ ಆಡ್ತೀನಾ? ಇಲ್ವಲ್ಲ. ಅವಳಿಗೆ ದುಡ್ಡಿನ ದುರಹಂಕಾರ ಅಷ್ಟೇ ಎಂದು ಹೊರಟವಳನ್ನು ಮತ್ತೊಮ್ಮೆ ತಡೆದನು ಸೂರ್ಯ. ನೋಡು, ನೆನ್ನೆ ಹಾಗೆ ಇವತ್ತು ಖಾಲಿ ಹೊಟ್ಟೆಯಲ್ಲಿ ಬರುವ ಹಾಗಿಲ್ಲ, ಏನಾದರೂ ತಿಂದೇ ಬರಬೇಕು ಎಂದು ಕಟ್ಟುನಿಟ್ಟಾಗಿ ಹೇಳಿದನು ಸೂರ್ಯ. ಅಣ್ಣನ ಮಾತಿಗೆ ನಕ್ಕವಳು ಅಣ್ಣ ನೋಡಿಲ್ಲಿ ಎಂದು ಬ್ಯಾಗಿನೊಳಗಿದ್ದ ಬಾಕ್ಸ್ ತೆಗೆದು ತೋರಿಸಿದಳು. ಸೂರ್ಯ ಮಾಡಿದ ಉಪ್ಪಿಟ್ಟನ್ನು ಬಾಕ್ಸಿಗೆ ಹಾಕಿಕೊಂಡು ಬಂದಿದ್ದಳು ಹುಡುಗಿ. ಆಹಾ, ನಂಬರ್ ಒನ್ ಜಿಪುಣಿ ಅಂದ್ರೆ ನೀನೇ ಇರಬೇಕು. ಕ್ಯಾಂಟೀನ್ನಲ್ಲಿ ತಿಂದ್ರೆ ಎಲ್ಲಿ ದುಡ್ಡು ಖರ್ಚಾಗುತ್ತೋ ಎಂದು ಮನೆಯಿಂದಲೇ ಬಾಕ್ಸ್ ತಂದಿದ್ದೀಯ. ನಿಮ್ಮಣ್ಣ ಪುಣ್ಯ ಮಾಡಿದ ಬಿಡು ನಿನ್ನಂಥ ತಂಗಿಯನ್ನು ಪಡೆಯಲು. ಅವನ ದುಡ್ಡೆಲ್ಲವನ್ನೂ ಉಳಿಸುತ್ತಿದ್ದೀಯಾ ಎಂದು ನಗುತ್ತಾ ಹೇಳಿದನು ಪಕ್ಕದ ಬೈಕಿನ ಮೇಲೆ ಕುಳಿತಿದ್ದ ಕಿರಣ. ನಾನು ಬಾಕ್ಸ್ ತಂದ್ರೆ ಇವರಿಗೆ ಏನು ತೊಂದ್ರೆ ಎಂದು ಮನದಲ್ಲಿಯೇ ಹೇಳಿಕೊಂಡು ಕೋಪದಲ್ಲಿಯೇ ಸುಡುವ ನೋಟದಲ್ಲಿ ಕಿರಣನನ್ನು ನೋಡಿಕೊಂಡು ಹೋದಳು. ಫಾರ್ಮಲ್ಸ್ ಬೂದು ಬಣ್ಣದ ಪ್ಯಾಂಟಿಗೆ ತಿಳಿ ನೀಲಿ ಬಣ್ಣದ ಶರ್ಟ್ ಹಾಕಿದ್ದ ಸೂರ್ಯ ರಾಜಕುಮಾರನಂತೆ ಕಾಣಿಸುತ್ತಿದ್ದನು. ಅವನನ್ನು ನೋಡುತ್ತಲೇ ಗೇಟಿನ ಬಳಿ ನಿಂತಿದ್ದ ಪ್ರಕೃತಿ ಕಳೆದೇ ಹೋದಳು. ಹೇ ಹಳ್ಳಿಗುಗ್ಗು, ನಾನೊಬ್ಬಳು ಇಲ್ಲಿ ಕಾಲೇಜಿನ ಸೀನಿಯರ್ ನಿಂತಿದ್ದೀನಿ. ನನ್ನನ್ನು ನೋಡಿದರೂ ನೋಡದ ಹಾಗೆ ಕೊಬ್ಬಿನಿಂದ ಹೋಗ್ತಿದ್ದೀಯಾ? ಎಷ್ಟು ಧೈರ್ಯ ಇರಬೇಕು ನಿನಗೆ ಎಂದು ಚಿಟಿಕೆ ಹೊಡೆದು ಹೇಳಿದಳು ಪ್ರಕೃತಿ. ಕ್ಷಮಿಸಿ, ನೀವು ನಿಂತಿದ್ದನ್ನು ನಾನು ಗಮನಿಸಲಿಲ್ಲ. ಯಾವ ಪ್ರಾಂತ್ಯದ ರಾಜಕುಮಾರಿ ನೀವು? ಎಲ್ಲಿ ನಿಮ್ಮ ಸೈನಿಕರು? ಯಾರೂ ಕಾಣಿಸುತ್ತಿಲ್ಲ. ನೀವು ಹೀಗೆ ಬಿಸಿಲಿನಲ್ಲಿ ನಿಂತರೆ ನಿಮ್ಮ ಬಣ್ಣ ಹಾಕಿದ ಮುಖ ಏನಾಗಬೇಕು ಎಂದು ಒಳಗೆ ನಗುತ್ತಾ ನಾಟಕೀಯವಾಗಿ ಹೇಳಿದಳು ಚಿನ್ನು. ಹೌದು ಕಣೇ, ನಾನು ರಾಜಕುಮಾರಿನೇ. ನಾನು ಮನಸ್ಸು ಮಾಡಿದರೆ ಈ ಕಾಲೇಜನ್ನು ಅಷ್ಟೇ ಅಲ್ಲ, ನಿನ್ನನ್ನು ಕೂಡ ಕೊಂಡಿಕೊಳ್ಳುತ್ತೇನೆ. ನಾನು ಹಾಕುವ ಒಂದು ಡ್ರೆಸ್ಸಿನ ದುಡ್ಡಲ್ಲಿ ನೀನು 10 ಜೊತೆ ಬಟ್ಟೆ ತೆಗೆದುಕೊಳ್ಳುತ್ತೀಯ, ಅದು ಗೊತ್ತಾ ನಿನಗೆ? ಅಷ್ಟು ಪವರ್ ಇದೆ ನನಗೆ. ಅದೆಲ್ಲ ನಿನ್ನ ಅಪ್ಪನ ದುಡ್ಡು, ನಿನ್ನದು ಅಂತ ಏನೂ ಇಲ್ಲ. ನೀನು ದುಡಿದು ನೀನು ಹಾಕುವಂತಹ ಒಂದು ಜೊತೆ ಬಟ್ಟೆಯನ್ನು ಸಹ ತೆಗೆದುಕೊಳ್ಳಲು ಆಗುವುದಿಲ್ಲ ನಿನಗೆ. ನಿನ್ನಂತಹ ದುರಹಂಕಾರಿಗೆ ಯಾರು ಕೆಲಸ ಕೊಡುತ್ತಾರೆ? ನಮ್ಮೂರಲ್ಲಿ ಮಣ್ಣು ಹೊರುವುದಕ್ಕೂ ಲಾಯಕ್ಕಿಲ್ಲ ನೀನು ಎಂದು ಕೂದಲನ್ನು ಹಿಂದೆ ಹಾಕಿದವಳು ಬಿರುಸಿನಿಂದ ಒಳಗೆ ಹೋದಳು ಚಿನ್ನು. You idiot, ನನ್ನ ಮಣ್ಣು ಹೊರುವವಳು ಅಂತೀಯ? ನಾನ್ಯಾಕೆ ಮಣ್ಣು ಹೊರಬೇಕು? ನನಗೇನು ಅಂತ ಕರ್ಮ ಬಂದಿಲ್ಲ ಎಂದು.